ನಮಸ್ಕಾರ. ಶಿವನನ್ನು ಕಂಡ ತಕ್ಷಣ ಕೆಲವರಿಗೆ ಒಮ್ಮೆಯಾದರೂ ಮನಸ್ಸಿನಲ್ಲಿ ಈ ಪ್ರಶ್ನೆ ಹುಟ್ಟಿರಬಹುದು, ಶಿವ ಯಾಕೆ ಜಡೆಯಲ್ಲಿ ಗಂಗೆ ಮತ್ತು ಚಂದ್ರನನ್ನು ಧಾರಣೆ ಮಾಡಿರುತ್ತಾರೆ? ಈ ರೀತಿಯಾದ ಪ್ರಶ್ನೆಗಳಿಗೆ ಕುತೂಹಲಕಾರಿಯಾದ ಉತ್ತರ ಈ ವಿಡಿಯೋದಲ್ಲಿದೆ. ಶಿವ ಚಂದ್ರನನ್ನು ಶಿರದ ಮೇಲೆ ಧಾರಣೆ ಮಾಡಲು ಒಂದು ದಂತಕಥೆ ಇದೆ. ಬ್ರಹ್ಮನ ಮಾನಸ ಪುತ್ರನಾದ ದಕ್ಷ ಪ್ರಜಾಪತಿ ತನ್ನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನು ಚಂದ್ರದೇವನ ಜೊತೆಗೆ ವಿವಾಹ ಮಾಡಿದ್ದರು. ಆ ಇಪ್ಪತ್ತೇಳು ಪತ್ನಿಯರಲ್ಲಿ ರೋಹಿಣಿಯನ್ನು ಚಂದ್ರದೇವ ತುಂಬಾ ಇಷ್ಟಪಡುತ್ತಿದ್ದ ಮತ್ತು ಅವಳ ಜೊತೆಗೆ ತುಂಬಾ ಸಮಯವನ್ನು ಕಳೆಯುತ್ತಿದ್ದ. ಇನ್ನುಳಿದ ಪತ್ನಿಯರನ್ನು ನಿರ್ಲಕ್ಷಿಸುತ್ತಿದ್ದ. ಇದನ್ನು ತಿಳಿದ ದಕ್ಷ ಪ್ರಜಾಪತಿ ಚಂದ್ರದೇವನಿಗೆ ತನ್ನ ತೇಜಸ್ಸನ್ನು ಕಳೆದುಕೊಂಡು ಕ್ರಮೇಣವಾಗಿ ಪ್ರಾಣ ಹೋಗುವಂತೆ ಶಪಿಸಿದನು. ಆ ಸಮಯದಲ್ಲಿ ರೋಹಿಣಿ ಮತ್ತು ರೇವತಿ ಚಂದ್ರದೇವನ ತಂದೆ ತಾಯಿಯಾದ ಅತ್ರಿ ಮತ್ತು ಅನುಸೂಯ ಅವರಿಗೆ ವಿಷಯ ತಿಳಿಸಿದರು. ಅವರು ಋಷಿಗಳ ಬಳಿ ಸಹಾಯ ಕೇಳಿದರು. ಅವರಲ್ಲಿ ಒಬ್ಬ ಋಷಿ ಈ ರೀತಿಯಾಗಿ ಸಲಹೆ ನೀಡುತ್ತಾರೆ. ಋಷಿ ಮಾರ್ಕಂಡೇಯ ಬಳಿ ಇರುವ ಮೃತ್ಯುಂಜಯ ಮಂತ್ರದಿಂದ ಚಂದ್ರದೇವನ ಪ್ರಾಣಾಪಾಯದಿಂದ ಪಾರ ಮಾಡಬಹುದು. ಚಂದ್ರದೇವನ ತಂದೆಯಾದ ಅತ್ರಿ ಮಾರ್ಕಂಡೇಯ ಬಳಿ ಬಂದು ಸಹಾಯ ಯಾಚಿಸಿದರು. ಅದರಂತೆ ಋಷಿ ಮಾರ್ಕಂಡೇಯ ಮೃತ್ಯುಂಜಯ ಮಂತ್ರ ಹಾಗೂ ಪೂಜಾ ವಿಧಿಗಳನ್ನು ವಿವರಿಸಿದರು. ಎಲ್ಲ ಪ್ರಮುಖ ಋಷಿಗಳು ಮತ್ತು ಚಂದ್ರದೇವನ ಕುಟುಂಬ ಹಾಗೂ ದೇವಿ ಸತಿಯೂ ಸಹ ಸಮುದ್ರದ ಬಳಿ ಇರುವ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಮೃತ್ಯುಂಜಯ ಮಂತ್ರಪಠನೆ ಮಾಡಲು ಪ್ರಾರಂಭಿಸಿದರು. ಕೆಲ ಸಮಯದ ನಂತರ ಶಿವ ಇವರೆಲ್ಲರ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದರು ಮತ್ತು ಈ ರೀತಿಯಾಗಿ ಹೇಳುತ್ತಾರೆ, ಚಂದ್ರದೇವನ ತಪ್ಪಿಗೆ ಕ್ಷಮೆ ಇಲ್ಲ. ದಕ್ಷ ಪ್ರಜಾಪತಿ ಒಬ್ಬ ತಂದೆಯಾಗಿ ಯೋಚಿಸದೆ ಸಮಾಜದ ಕಲ್ಯಾಣಕ್ಕಾಗಿ ಒಳ್ಳೆಯ ಸಂದೇಶ ನೀಡಿದ್ದಾರೆ. ಆದ್ದರಿಂದ ಈ ಶಾಪದಿಂದ ಮುಕ್ತಿ ಮಾಡಲು ಸಾಧ್ಯವಿಲ್ಲ. ಆದರೆ ಜಗತ್ತಿನ ಒಳಿತಿಗಾಗಿ ಚಂದ್ರನನ್ನು ನನ್ನ ಶಿರದ ಮೇಲೆ ಧಾರಣೆ ಮಾಡಿಕೊಂಡು ಅಭಯದಾನ ಮಾಡುತ್ತೇನೆ ಎಂದು ಹೇಳಿದರು ಮಹಾದೇವ. ಈ ಕಾರಣದಿಂದಾಗಿ ಚಂದ್ರನನ್ನು ತಮ್ಮ ಶಿರದ ಮೇಲೆ ಧಾರಣೆ ಮಾಡಿಕೊಂಡರು. ಓಂ ನಮಃ ಶಿವಾಯ.